ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಆ, ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅಂದರೆ, ತಾವೆಲ್ಲ ಡಿಸೆಂಬರ್ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನ್ ಎಚ್ ಕೆ P D O ಎಕ್ಸಾಮನ್ನು ಬರೆದಿದ್ರಿ. ಸುಮಾರು ದಿನಗಳಿಂದ ತಾವು ಅದರ ಕೀ ಆನ್ಸರ್ಗೋಸ್ಕರ ವೆಯ್ಟ್ ಮಾಡಿದ್ರಿ. ರಿಸಲ್ಟ್ ಯಾವಾಗ ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅನ್ನೋದನ್ನು ಕೂಡ ತಾವು ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾನೆ ಇದ್ರಿ. ಸೊ ಆ ಒಂದು ವಿಚಾರದ ಬಗ್ಗೆ ಅಪ್ಡೇಟ್ ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಸೊ ಏನು ಅಪ್ಡೇಟ್ ಅಂದರೆ, ಏನು non H K one is to three list ಬಗ್ಗೆ ತಾವೆಲ್ಲ ಏನು ವೆಯ್ಟ್ ಮಾಡ್ತಾ ಇದ್ರಿ. ಇಷ್ಟು ದಿನ ಒಳ ಮೀಸಲಾತಿ ಅನ್ನೋ ಒಂದು ವಿಚಾರದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬ್ಯುಸಿಯಾಗಿದ್ದರು. ಸೊ ಹಾಗಾಗಿ H K one is to three list already ಬಿಟ್ಟಾಗಿತ್ತು. Non H K ಯಾವಾಗ ಬಿಡ್ತಾರೆ ಅನ್ನೋದೊಂದು ವೆಯ್ಟ್ ಮಾಡ್ತಾ ಇದ್ರು. ಸೊ ಈ ದಿನ ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ ನಾನು ನೋ- ಹೋಗಿ ನೋಡಿದಾಗ, ಸೊ ನೀವು ಇದೇನು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಅಲ್ಲಿಗೆ ಹೋಗಿ ನೀವು ಆಯೋಗದ ಅನುಮೋದನೆಗೆ ಸಲ್ಲಿಸಲಾದ ಪಟ್ಟಿ ಮೇಲೆ ಕ್ಲಿಕ್ ಮಾಡಿ, ಬಾಕಿ ಇರುವ ಪಟ್ಟಿಗಳ ಮೇಲೆ ಕ್ಲಿಕ್ ಮಾಡಿ ನೋಡಿದಾಗ, ಸೊ ಇಲ್ಲೇನು ಕೊಟ್ಟಿದ್ದಾರೆ? ಸೊ ಅಧಿಸೂಚನೆ ದಿನಾಂಕ ಬಂದು ಹದಿ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಆಲ್ಮೋಸ್ಟ್ ಒಂದೂವರೆ ವರ್ಷ ಹತ್ತತ್ರ ಆಗ್ತಾ ಬಂತು. ಸೊ ಅಲ್ಲಿ one is non H K post ಎಷ್ಟಿತ್ತು? ನೂರ ಐವತ್ತು ಪೋಸ್ಟ್ ಇತ್ತು. ಸೊ ಆ ನೂರೈವತ್ತು ಪೋಸ್ಟ್ಗಳಿಗೆ ಏನು ಒನ್ ಇಷ್ಟು ತ್ರೀ ಅರ್ಹತಾ ಪಟ್ಟಿನ ಆ, ಬಿಡುಗಡೆ ಮಾಡಬೇಕು ಅಂತ ಹೇಳಿ ಆಯೋಗಕ್ಕೆ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಅಂದರೆ ಇವತ್ತು ಆ ಒಂದು ಏನು ರಿಕ್ವಿಸಿಷನ್ನ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ one is to three list announce ಆಗುತ್ತೆ. ಸೊ ಇಷ್ಟು ದಿನ ವೆಯ್ಟ್ ಮಾಡಿದ್ದು ಆ, ಏನಾಗಲ್ಲ. ಸೊ ಇನ್ನೊಂದು ಮ್ಯಾಕ್ಸಿಮಮ್ ಇನ್ನೊಂದು ಫಿಫ್ಟೀನ್ ಡೇಸ್ ಮ್ಯಾಕ್ಸ್, ಹಾರ್ಡ್ಲಿ ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಒನ್ is to three ಲಿಸ್ಟನ್ನು ಬಿಡುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸೊ ತಾವುಗಳೆಲ್ಲ ಏನು ಮಾಡಬೇಕು ಅಂದರೆ, ಸೊ ಯಾರಿಗೆಲ್ಲ ಒನ್ is to three ಲಿಸ್ಟಲ್ಲಿ ನನ್ನ ಹೆಸರು ಬರುತ್ತೆ ಅನ್ನೋ ನಂಬಿಕೆ ಇರೋರು, ರಿಲೇಟೆಡ್ ಡಾಕ್ಯುಮೆಂಟ್ಸ್ ನೀವು ಆನ್ಲೈನಲ್ಲಿ ಏನೇನೆಲ್ಲ ಅಪ್ಲಿಕೇಶನ್ಸ್ನ ಹಾಕಿದ್ರಲ್ಲ, ಆ ಅಪ್ಲಿಕೇಶನ್ಸಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ರಿ, ಕೆಟಗರಿ ರಿಸರ್ವೇಷನ್ ಇರ್ಬೋದು, ಆಮೇಲೆ ಕನ್ನಡ ಮೀಡಿಯಮು, ರೂರಲ್ಲು, ಆಮೇಲೆ ನಿಮ್ಮ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಏನಿದೆ ಅವುಗಳನ್ನು ಒಂದು ಎರಡು ಮೂರು ಸೆಟ್ಟು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ನೂರೈವತ್ತು ಪೋಸ್ಟ್ ಅಂದರೆ around four fifty candidates one is to three ಲಿಸ್ಟಲ್ಲಿ ಬರ್ತೀರಿ. ಸೊ ನಿಮಗೆಲ್ಲ ಆಲ್ರೆಡಿ ಕೀ ಆನ್ಸರ್ಗಳು ಬಿಟ್ಟಾಗಿದೆ. ನಿಮಗೆ ಎಷ್ಟು ಸ್ಕೋರ್ ಬರ್ತಾ ಇದೆ ಅನ್ನೋದು ಕೂಡ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿದೆ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ನನ್ನ ಹೆಸರು ಒನ್ ಇಷ್ಟು ತ್ರೀ ಲಿಸ್ಟಲ್ಲಿ ಬರುತ್ತೆ ಅನ್ನೋ ಅಂತ ವೆಯ್ಟ್ ಮಾಡ್ತಾ ಇದ್ದೀರೋ, ಸೊ ರಿಸಲ್ಟ್ ಬಿಟ್ಟ ಮೇಲೆ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳೋ ಬದಲು ಇವಾಗಿಂದನೇ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲವನ್ನು ರೆಡಿ ಮಾಡ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮನೆಗಳಿಗೆ ಮೋಸ್ಟ್ಲಿ ಏನೋ ಇದು ಬರ್ಬೋದು, ಲೆಟ್ರು ಬರುತ್ತೆ, ಈ ಥರ ಒನ್ ಇಷ್ಟು ತ್ರೀ ಅರ್ಹತಾ ಪಟ್ಟಿ ಬಿಟ್ಟಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನಿಮ್ಗೆ ಕರೆಯುವಂಥ ಇರುತ್ತೆ. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಇದಾವೋ ಅವೆಲ್ಲವನ್ನು ರೆಡಿ ಮಾಡ್ಕೊಳ್ಳಿ. ಈ ಒಂದು one is to three verification list ಬಿಟ್ಟಾಗ ನೀವು ಎಲ್ಲವನ್ನ ಜೋಡಿಸ್ಕೊಂಡು ಹೋಗಿ ಅಂತ ಹೇಳ್ತಾ, ಸೊ ಇಷ್ಟು ದಿನ ಸುಮಾರು ತುಂಬಾ ಡಿಲೇ ಆಗಿತ್ತು ಆಲ್ರೆಡಿ. ಸೊ ಗ್ರೂಪ್ ಬಿ ಬಿಡೋಕ್ಕಿಂತ ಮುಂಚೆನೇ, ಗ್ರೂಪ್ ಬಿ ಬಿಟ್ಟ ನಂತರ ಬಿಟ್ಟಿದ್ದಿನ ಗ್ರೂಪ್ ಬಿ ರಿಸಲ್ಟ್ ಇನ್ನೂ ಬಿಟ್ಟಿಲ್ಲ, ಅದನ್ನು ಸಹ ಇದಾದಮೇಲೆ ಮೋಸ್ಟ್ಲಿ ಬಿಡ್ಬೋದೇನೋ. ಸೊ ಮೊದಲಿಗೆ ಹೆಚ್ ಕೆದವರು ಬಿಟ್ಬಿಟ್ರು, ಈ ಸರಿ ನಾನ್ ಎಚ್ ಕೆ ಸ್ವಲ್ಪ ಲೇಟ್ ಆಗಿಬಿಟ್ಟಿದ್ದಾರೆ, ಎಕ್ಸಾಮ್ ಸ್ವಲ್ಪ ಬೇಗ ಆದ್ರೂ ಕೂಡ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಏನೇ ಮಾಹಿತಿ ಬೇಕಿದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ stop my discussion. Thank you. ಎಲ್ರಿಗೂ ಒಳ್ಳೇದಾಗಲಿ. All the best.